ನಕ್ಸಲ್ ಕೋಟೆ ಹೊಂಡ ರವೀಂದ್ರ ಶರಣು. ನಕ್ಸಲ್ ಶರಣಾಗತಿ ಸಮಿತಿ ಎದುರು ಶರಣಾದ ರವೀಂದ್ರ. ಶೃಂಗೇರಿಯ ನೆಮ್ಮಾರಿನ ಅರಣ್ಯ ಅತಿಥಿ ಗೃಹದಲ್ಲಿ ಸರೆಂಡರ್. ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ತಾಲೂಕಿನ ನೆಮ್ಮಾರ್ ಚಿಕ್ಕಮಗಳೂರು ಜಿಲ್ಲಾಡಳಿತದ ಎದುರು ಹಾಜರುಪಡಿಸಲಿರುವ ಸಮಿತಿ. ಕಳೆದ ಎರಡು ದಶಕಗಳಿಂದ ನಕ್ಸಲ್ ಹೋರಾಟದಲ್ಲಿ ಸಕ್ರಿಯವಾಗಿದ್ದ ರವೀಂದ್ರ ಜನವರಿ ಎಂಟರಂದು ಸರ್ಕಾರದ ಎದುರು ಶರಣಾಗಿದ್ದ ಆರು ಮಂದಿಯ ತಂಡ. ಆ ತಂಡದಲ್ಲಿ ರವೀಂದ್ರ ಕೂಡ ಇದ್ರು, ಆದ್ರೆ ಶರಣಾಗೋದಕ್ಕೆ ಒಪ್ಪಿರ್ಲಿಲ್ಲ. ಕೊನೆಗೆ ರವೀಂದ್ರನನ್ನ ಸಂಪರ್ಕ ಮಾಡಿದ ಶರಣಾಗತಿ ಸಮಿತಿ. ಸಮಿತಿ ಸದಸ್ಯ ಶ್ರೀಪಾದ್ ಅವರಿಂದ ಮಾತುಕತೆ ಯಶಸ್ವಿ. ರವೀಂದ್ರ ಶರಣಾಗತಿಯೊಂದಿಗೆ ನಕ್ಸಲ್ ಮುಕ್ತವಾಯ್ತಾ karnataka.? ಕಳೆದ ಜನವರಿ ಎಂಟರಂದು ಲತಾ ಮುಂಡಗಾರು ನೇತೃತ್ವದ ಆರು ಮಂದಿ ನಕ್ಸಲರು ಶರಣಾಗತಿಯಾಗಿದ್ರು. ಅವರು ಶರಣಾಗತಿಯಾದಂಥ ಬೆನ್ನಲ್ಲೇ ಹಾಗಾದ್ರೆ ಇನ್ನೋರ್ವ ನಕ್ಸಲ್ ಕೋಟೆಹೊಂಡ ರವೀಂದ್ರ ಎಲ್ಲಿ ಹೋದ್ರು ಅನ್ನೋ ಪ್ರಶ್ನೆ ಉದ್ಭವವಾಗಿತ್ತು. ಅವರು ಕೂಡ ಶರಣಾಗ್ತಾರೆ ಅನ್ನೋ ಬಗ್ಗೆ ಒಂದಷ್ಟು ಸುದ್ದಿಗಳು ಮುಂದಿನ ದಿನಗಳಲ್ಲಿ ಹರಿದಾಡ್ತಾ ಬಂದ್ವು. ಇದೀಗ ಅವರೇ ಶರಣಾಗತಿಯಾಗಿದ್ದಾರೆ. ನಕ್ಸಲ್ ಶರಣಾಗತಿ ಸಮಿತಿಯ ಎದುರು ರವೀಂದ್ರ ಶರಣಾಗಿದ್ದಾರೆ. ಶೃಂಗೇರಿಯ ನೆಮ್ಮಾರಿನ ಅರಣ್ಯ ಅತಿಥಿ ಗೃಹದಲ್ಲಿ ಅವರು ಸರೆಂಡರ್ ಆಗಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ತಾಲೂಕಿನ ನೆಮ್ಮಾರು ಚಿಕ್ಕಮಗಳೂರು ಜಿಲ್ಲಾಡಳಿತದ ಎದುರು ಅವರನ್ನ ನಕ್ಸಲ್ ಶರಣಾಗತಿ ಸಮಿತಿ ಅವರನ್ನ ಹಾಜರುಪಡಿಸಲಿದೆ. ಎರಡು ದಶಕಗಳಿಂದ ನಕ್ಸಲ್ ಹೋರಾಟದಲ್ಲಿ ಸಕ್ರಿಯರಾಗಿದ್ರು ರವೀಂದ್ರ. ಇನ್ನು ಎನ್ಕೌಂಟರ್ ಆದ ಬಳಿಕ ವಿಕ್ರಮ್ ಗೌಡ ಅವರೇ ಪ್ರಮುಖ ನಕ್ಸಲ್ ಆಗಿ ಗುರುತಿಸಿಕೊಂಡಿದ್ರು ರವೀಂದ್ರ ಅವರೇ. ತಂಡವನ್ನ ಮುನ್ನಡೆಸುವಂತಹ ಸಾಮರ್ಥ್ಯ ಹೊಂದಿದ್ರು ಅಂತ ಹೇಳಲಾಗ್ತಾ ಇತ್ತು. ಅಲ್ಲದೆ ಆರು ಜನ ನಕ್ಸಲರು ಶರಣಾದ ಬೆನ್ನಲ್ಲೇ ರವೀಂದ್ರ ಕೂಡ ಶರಣಾಗಬಹುದು ಅಂತ ಹೇಳಲಾಗ್ತಾ ಇತ್ತು. ಆರಂಭದಲ್ಲಿ ರವೀಂದ್ರ ಶರಣಾಗತಿ ಆಗುವುದಕ್ಕೆ ಒಪ್ಪಿಗೆಯನ್ನ ಕೊಟ್ಟಿರಲಿಲ್ಲ. ಬಳಿಕ ಅವರ ಸಂಪರ್ಕವನ್ನ ಸಾಧಿಸಿತು ನಕ್ಸಲ್ ಶರಣಾಗತಿ ಸಮಿತಿ. ಸಮಿತಿಯ ಸದಸ್ಯ ಶ್ರೀಪಾದ್ ಅವರು ಅವ್ರ ಜೊತೆ ಮಾತುಕತೆ ಕೂಡ ನಡೆಸಿದ್ರು. ಪರಿಣಾಮ ಆ ಒಂದು ಮಾತುಕತೆ ಯಶಸ್ವಿಯಾಗಿ ಇವತ್ತು ಶೃಂಗೇರಿಯ ನೆಮ್ಮಾರಿನ ಅರಣ್ಯ ಅತಿಥಿ ಗೃಹದಲ್ಲಿ ಅವರು ಸರೆಂಡರ್ ಆಗಿದ್ದಾರೆ. ಆ ಮೂಲಕ ಕರುನಾಡಿನಲ್ಲಿ ನಕ್ಸಲರ ಒಂದು ಅಧ್ಯಾಯ ಅಂತ್ಯವಾಗಿದೆ ಅಂತ ಹೇಳಲಾಗ್ತಾ ಇದೆ. ಕರುನಾಡು ನಕ್ಸಲ್ ಮುಕ್ತವಾಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗ್ಲಿದೆ. ಸದ್ಯಕ್ಕೆ ಏಳು ಜನ ನಕ್ಸಲರು ಶರಣಾದಂತೆ ಆಗಿದೆ. ಈಗಾಗಲೇ ಶರಣಾಗಿರುವಂತಹ ನಕ್ಸಲರು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಅವರನ್ನ ಬೇರೆ ಬೇರೆ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಇದೀಗ ಇವತ್ತು ರವೀಂದ್ರ ಅವರು ಶರಣಾಗಿದ್ದಾರೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.